ಇನ್ನು ಕೆಲವೊಂದು ಪ್ರದೇಶಗಳನ್ನು ನೀವು ನೋಡಿದಂಥ ಸಂದರ್ಭದಲ್ಲಿ ಇದು ಆ ಪ್ರದೇಶ ಹೌದೋ ಅಲ್ವೋ ಅನ್ನಬೇಕು. ನಾವೊಂದು ದೃಶ್ಯಾವಳಿಗಳನ್ನು ತೋರಿಸ್ತಾ ಇದ್ದೀವಿ ನೋಡಿ. ಇದು ಎಂಥ ಅದ್ಭುತವಾದಂಥ ದೃಶ್ಯಾವಳಿಗಳು. ಇದು ನೋಡಿದ್ರೆ ಒಳ್ಳೆ ಈ ಸೀನ್ರಿ ನೋಡ್ದಂಗೆ ಆಗ್ತಾ ಇದೆ. ಚೂರಲ್ಮಲಾ ದೃಶ್ಯಾವಳಿಗಳಿವು. ಮೊದಲು ಇದ್ದಂಥ ಸ್ಥಿತಿ ಹಿಂಗಿತ್ತು. ಪಕ್ಕದಲ್ಲಿ ಜುಳು ಜುಳು ಹರಿತಿರುವಂಥ ನದಿ, ಅದರ ಪಕ್ಕದಲ್ಲೇ ಕಟ್ಟಡ. ಚೂರಲ್ಮಲಾ ದೃಶ್ಯಾವಳಿಗಳನ್ನು ನಾವು ತೋರಿಸ್ತಾ ಇದ್ದೀವಿ. ಅದರ ಪಕ್ಕದಲ್ಲೇ ಶಾಲೆ, ಅದರ ಪಕ್ಕದಲ್ಲೇ ಹರಿಯುವಂಥ ನದಿ, ಅಲ್ಲಲ್ಲಿ ಓಡಾಡ್ತಿದ್ದಂಥ ವೆಹಿಕಲ್ಗಳು, ಪ್ರವಾಸಿಗರಿಗೆ ಅತ್ಯಂತ ನೆಚ್ಚಿನ ತಾಣ. ಗುಡ್ಡ ಕುಸಿತಕ್ಕೂ ಮೊದಲು ಯಾವ ರೀತಿ ಇತ್ತು, ಈಗಿನ ಸ್ಥಿತಿ ನೋಡಿ. ಇದು ಭೂಕುಸಿತ ಸಂಭವಿಸಿ ಈಗ ಅದು ಕಾಣ್ತಿರುವಂಥ ರೀತಿ ನೋಡಿ ಹೆಂಗಿದೆ ಅಂತ, ಸ್ಕೆಲೆಟನ್ ಥರ ಆಗಿದೆ. ಎಲ್ಲೆಲ್ಲಿ ಏನೇನಿತ್ತು ಏನು ಎತ್ತ ಕಂಡುಹಿಡಿಯೋಕ್ಕೂ ಕೂಡ ಸಾಧ್ಯ ಇಲ್ಲ. ಕೆಲವೊಂದು ಕಟ್ಟಡಗಳು ಉಳ್ಕೊಂಡಿವೆ, ಕೆಲವೊಂದು ಕಟ್ಟಡಗಳು ಕೊಚ್ಕೊಂಡು ಹೋಗಿವೆ. ಇಷ್ಟೊಂದು ಸುಂದರವಾಗಿರುವಂಥ ತಾಣ, ಇಷ್ಟೊಂದು ಸೊಬಗಿನ ತಾಣ ಒಂದು ಲೆಕ್ಕದಲ್ಲಿ ಸ್ಮಶಾನದ ರೀತಿಯಲ್ಲಾಗಿದೆ. ಅಕ್ಷರಶಃ ಸ್ಮಶಾನ.